ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ಕಾಪಾಡಬೇಕಾದದ್ದು ಮತ್ತು ಅಭಿವೃದ್ಧಿಪಡಿಸಬೇಕಾದದ್ದು ಸಾರ್ವಜನಿಕರ ಮತ್ತು ಗ್ರಾಮಸ್ಥರ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಆನೇಕಲ್ ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮ ನನ್ನ ಹುಟ್ಟೂರಾಗಿದ್ದು, ಸರ್ಕಾರಿ ಶಾಲೆ ಶಿಥಿಲಾವಸ್ಥೆಯಲ್ಲಿದ್ದು, ಶಾಲೆಯ ಅಭಿವೃದ್ಧಿಗೆ ಗಮನಹರಿಸಿ ಸುಸಜ್ಜಿತ ಕಟ್ಟಡ ನಿರ್ಮಿಸಲಾಗಿದೆ ಎಂದರು. ಶಿಕ್ಷಣ ಮತ್ತು ಆರೋಗ್ಯ ಇಂದಿನ ಅವಶ್ಯಕತೆಯಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಲ್ಲಿ ದೊರೆಯುವ ಎಲ್ಲಾ ಸೌಲಭ್ಯಗಳು ದೊರೆಯಬೇಕು ಎಂಬುದು ನಮ್ಮ ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ಬಿಟಿಎಂ ವಿಧಾನಸಭಾ ಕ್ಷೇತ್ರ ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲವಾರು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಪಡಿಸಲಾಗಿದ್ದು, ಹುಟ್ಟೂರಿನ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಗಮನವಹಿಸಿ ಅಭಿವೃದ್ಧಿಪಡಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕ ಬಿ ಶಿವಣ್ಣ, ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿ, ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಸೌಮ್ಯಾರೆಡ್ಡಿ, ಬಮುಲ್ ನಿರ್ದೇಶಕ ಆರ್.ಕೆ. ರಮೇಶ್, ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ, ಉಪಾಧ್ಯಕ್ಷ ಮಂಜುಳಾ ಸೋಮಶೇಖರ್, ಆನೇಕಲ್ ವಿಧಾನಸಭಾ ಕ್ಷೇತ್ರ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪುರುಷೋತ್ತಮ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಭಾಕರ್ ರೆಡ್ಡಿ, ವನಿತಾ, ಮಂಜುಳಾ, ಗೌರಮ್ಮ, ಸುಧಾ, ರಶ್ಮಿ, ಅನಿಲ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರಾಮಕೃಷ್ಣ ರೆಡ್ಡಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಉಪಸ್ಥಿತರಿದ್ದರು.
ತಾಲೂಕಿನ ಕಸ್ಬಾ ಹೋಬಳಿ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಒಂದು ಹೊಸ ಒಂದು ಶಾಲೆಯ ಉದ್ಘಾಟನೆ ಇವತ್ತಾಗ್ತಾ ಇದೆ. ವಿಶೇಷ ಏನಂದರೆ, ಈ ಶಾಲೆಯಲ್ಲೇ ನಾನು ನಮ್ಮ ಊರಿನವರೆಲ್ಲ ಕೂಡ ಓದಿದ್ದು. ನಮ್ಮ ಜೊತೇಲಿ ಓದಂಥವ್ರು ಈಗ ಇಬ್ಬರು ಇಲ್ಲಿಬ್ಬರು ಇಲ್ಲಿದ್ದಾರೆ. ಒಬ್ಬರು ಬಸವರಾಜು, ಇನ್ನೊಬ್ಬರು ಗೋಪಾಲರೆಡ್ಡಿ, ಯಲ್ಲಾರೆಡ್ಡಿಯವರು. ಮೂರು ಜನ ನಾವು, ಅವ್ರು ಮೂರು ಜನ, ನಾನು ನಾಲ್ಕು ಜನ ನಾವು ನಮ್ಮ ಜೊತೆಯಲ್ಲಿ ಓದ್ದವರು. ಇನ್ನು ಮಿಕ್ಕಿದವರೆಲ್ಲ ಊರಿನವರೆಲ್ಲ ಇದೇ ಸ್ಕೂಲಲ್ಲೇ ಓದಿದ್ದು. ಇವತ್ತು ಕನ್ನಡ ಶಿಥಿಲ ಆಗಿತ್ತು. ಶಿಥಿಲ ಆದಮೇಲೆ ಅದಕ್ಕಿಂತಲೂ ಮುಂಚೆ ಏನಾಗಿತ್ತು, ಸ್ವಲ್ಪ ಇಂಗ್ಲೀಷ್ ಮಾಧ್ಯಮದ ಕಡೆ ಒಲವು ಪೇರೆಂಟ್ಸು. ಮಕ್ಕಳೆಲ್ಲ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಿಗೆ ಮಾಯಸಂದ್ರ ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ಮರಸೂರು, ಅತ್ತಿಬೆಲೆ ಈ ಕಡೆ ಎಲ್ಲ ಮಕ್ಕಳನ್ನೆಲ್ಲ ಸೇರಿಸಿದ್ಮೇಲೆ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು. ಆಮೇಲೆ ಯಾರೋ ಒಬ್ಬರು ಟೀಚರು ಭಾಳ ತಡವಾಗಿ ಬರ್ತಿದ್ದರಿಂದ ಪೇರೆಂಟ್ಸು ಇಲ್ಲಿ ಮಕ್ಕಳನ್ನ ಕಳಿಸ್ತಾ ಇರಲಿಲ್ಲ. ಆಮೇಲೆ ಶಾಲೆ ಕೂಡ ಒಂದು 5-6 ವರ್ಷ ಇದು ನಡೀತಿರಲಿಲ್ಲ, ಮುಚ್ಚೋಗಿತ್ತು ಅಲ್ವೇನಪ್ಪ? ಒಂದು 5-6 ವರ್ಷದಿಂದ ಮುಚ್ಚೋಗಿತ್ತು. ಮತ್ತು ಇದನ್ನು ಕಟ್ಟಬೇಕು ಅಂದಾಗ ನಾವು ಎಲ್ಲ ನಮ್ಮ ಶಿವಣ್ಣವರು ಮತ್ತು ನಮ್ಮ ಈ ಭಾಗದ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲ ನಮಗೆಲ್ಲ ಅನುಮತಿ ಕೊಡಿಸಿ ಇದನ್ನು ಕನ್ನಡ ಕಟ್ಟೋದಕ್ಕೆ ಪ್ರಾರಂಭ ಮಾಡಿ ಈಗ ನೆಲ ಅಂತಸ್ತು ಇಲ್ಲಿ ಪ್ರೇಯರು ಮಾಡ್ಕೋಬೋದು, ಮತ್ತು ಬಿಸಿ ಊಟ ತಗೊಳ್ಳೋದಕ್ಕೂ ಇದು ಜಾಗ ಆಗುತ್ತೆ. ಬಾತ್ರೂಮ್ಸ್ ಇಲ್ಲೇ ಕೆಳಗಡೆ ಇರುತ್ತೆ, ಮತ್ತು ಅದಕ್ಕೆ ಆಯಾ ಕೂಡ ಇಟ್ಟಿದ್ದೀವಿ. ಮತ್ತು ಇದೆಲ್ಲ ಆವರಣ ಶುಚಿ ಮಾಡೋದಕ್ಕೆ, ಕ್ಲಾಸ್ ರೂಮ್ ಶುಚಿ ಮಾಡೋದಕ್ಕೆ, ಟಾಯ್ಲೆಟ್ಸ್ ಎಲ್ಲ ಮೈಂಟೈನ್ ಮಾಡೋದಕ್ಕೆ ಒಬ್ಬ ಆಯಾ ಕೂಡ ಇರ್ತಾರೆ. ಫಸ್ಟ್ ಫ್ಲೋರಲ್ಲಿ 4 ರೂಮ್ ಇದೆ, ಸೆಕೆಂಡ್ ಫ್ಲೋರಲ್ಲಿ 2 ರೂಮ್ ಇದೆ. ಅದ್ರ ಮೇಲೆ ಇಲ್ಲಿ ಜಾಗ ಇಲ್ಲ ಮಕ್ಕಳಿಗೆ ಆಟ ಆಡೋದಕ್ಕೆ. ಅದಕ್ಕೆ ಮೇಲ್ಗಡೆ ಸೇಫ್ಟಿ ದೃಷ್ಟಿಯಿಂದ ಗ್ರಿಲ್ಲು ಎಲ್ಲ ಹಾಕಿ ಮಕ್ಕಳಿಗೆ ಆಟ ಆಡೋದಕ್ಕೆ ಸ್ಥಳಾವಕಾಶ ಅವಕಾಶ ಕೂಡ ಮಾಡಿಕೊಟ್ಟಿದ್ದೀವಿ. ಇವತ್ತು ನಮ್ಮ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಊರಿನ ಎಲ್ಲ ಹಿರಿಯರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಭಾಳ ಅಚ್ಚುಕಟ್ಟಾಗಿ ನಮಗೆ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟ ಗಣೇಶ್ ಬಾಬು ಅವರಿಗೆ ಆಮೇಲೆ ನಮ್ಮ ಶಿವಣ್ಣವರು ಸನ್ಮಾನ ಮಾಡ್ತಾರೆ. ಮತ್ತು ಇದಕ್ಕೆ ಕಟ್ಟಡ ಕಟ್ಟೋದಕ್ಕೆ ನಮ್ಮ ವಿಧಾನ ಪರಿಷತ್ ಸದಸ್ಯರು ಒಂದು ಸೀತಾರಾಮ್ ಅವರು, ಎರಡನೇದಾಗಿ ನಮ್ಮ ಗೋವಿಂದರಾಜ್ ಅವರು, ಮೂರನೇದಾಗಿ ನಮ್ಮ ಇವರು ಬಾಬು ಮುನಿರಾಜು 3 ಜನ ವಿಧಾನ ಪರಿಷತ್ ಸದಸ್ಯರು ಇದಕ್ಕೆ ಕೊಟ್ಟಿದ್ದಾರೆ. ಏನು ಅವ್ರೇನು ಹಣ ಕೊಟ್ಟರೋ ಉಳಿದಿರ್ತಕ್ಕಂಥದ್ದನ್ನೆಲ್ಲ ಕೂಡ ನಾನು ಹಾಕ್ಕೊಟ್ಟಿದ್ದೀನಿ. ಮತ್ತು ಶಾಲೆಗೆ ಸಂಬಂಧಪಟ್ಟಾಗೆ ಫರ್ನಿಚರ್ಸು ಮತ್ತು ಬೇರೆ ಬೇರೆ ಏನಿದೆ ಅದೆಲ್ಲ ಕೂಡ ನಾನೇ ಮಾಡಿಕೊಟ್ಟಿದ್ದೀನಿ. ಮತ್ತು ಎಲ್ಲ ಇದನ್ನು ಶಾಲೆಯನ್ನು ಚೆನ್ನಾಗಿ ನೋಡಿಕೊಂಡು ಮೇಂಟೈನ್ ಮಾಡ್ಕೊಳ್ಳೋ ಅಂಥ ಜವಾಬ್ದಾರಿ ಊರಿನ ಎಲ್ಲ ಹಿರಿಯರ ಮೇಲೆ, ಯುವಕರ ಮೇಲೆ ಇರುತ್ತೆ ಅಂತೇಳಿ ನನಗೆ 11 ಗಂಟೆಗೆ ಮಾವು ಮೇಳ ಉದ್ಘಾಟನೆ, ಈಗಲೇ 10:30 ಆಗೋಯಿತು. ಅದರಿಂದ ಉಳಿದಿರ್ತಕ್ಕಂಥ ಕಾರ್ಯಕ್ರಮನ ನಮ್ಮ ಶಿವಣ್ಣವರು ಮತ್ತು ಈ ಕನ್ನಡ ಕಟ್ಟುವಾಗ ನಮಗೆ ಯಾರ್ಯಾರಪ್ಪ ನಮ್ಮ ಪ್ರಭಾಕರ್ ಚಿಟ್ಟಿ ಯಾವಾಗಲೂ ದಿನಾಗಲೂ ಬಂದು ನೋಡ್ಕೊಳ್ಳೋರು ಅಲ್ವೇನಪ್ಪ, ಆ ವಿವೇಕ್, 3 ಜನ ನೀರು ಹಾಕೋದ್ರಿಂದ ಹಿಡಿದು ನಮ್ಮ ಕಾಂಟ್ರಾಕ್ಟ್ರಿಗೆ ಇನ್ಯಾರಪ್ಪ, ಅದೇ ಅದೇ ಇದೆಲ್ಲ ನೀರು ಹಾಕೋದ್ರಿಂದ ಹಿಡಿದು ಕ್ಯೂರಿಂಗಿಂದ ಹಿಡಿದು ಮತ್ತು ಇಲ್ಲಿ ಏನೇನು ಹಾಕಬೇಕು ಅದನ್ನೆಲ್ಲ ಕೂಡ ನಿಂತು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು.
ಶೆಟ್ಟಹಳ್ಳಿ ಗ್ರಾಮ, ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಾಲಾ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ. ಇದನ್ನ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಕಟ್ಟಡವನ್ನ ಕಟ್ಟಿದ್ದಾರೆ. ಅವರಿಗೆ ವಿಶೇಷವಾದಂಥ ಒಂದು ಪ್ರೀತಿ ಏನಂತ ಹೇಳಿದ್ರೆ, ಇದೇ ಗ್ರಾಮದವರು ಅವರು. ಇದೇ ಗ್ರಾಮದಲ್ಲಿ ಇರೋದ್ರಿಂದ ಎಲ್ಲ ಅವ್ರ ಜೊತೆಯಲ್ಲಿ ಇದ್ದಂಥ ಎಲ್ಲ ಕ್ಲಾಸ್ಮೇಟ್ಸು ಅವರೆಲ್ಲರೂ ಕೂಡ ಸೇರಿ ಇಲ್ಲಿ ನಮ್ಮ ಶಾಲೆಯನ್ನು ಕಟ್ಕೊಡ್ಬೇಕು ಅಂತ ಕೇಳಿದಾಗ ಹಿಂದೂ ಮುಂದೆ ನೋಡದೆ ಇವತ್ತು 4 ರೂಮ್ಸು, ಮತ್ತೆ ಅದ್ರ ಮೇಲೆ ಪ್ಲೇ ಗ್ರೌಂಡು, ಮತ್ತೆ ಇಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು, ಏನು ನಮ್ಮ ಈ ಒಂದು ಶಾಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಇವತ್ತು ಮಾಡಿಕೊಟ್ಟು ಈ ಶಾಲಾ ಕಟ್ಟಡವನ್ನು ಕಟ್ಕೊಟ್ಟಿದ್ದಾರೆ. ಇದು ನಮ್ಮ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರುವಂತಹ ಶೆಟ್ಟಹಳ್ಳಿ ಗ್ರಾಮ. ಅದಕ್ಕೋಸ್ಕರ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಯಾಕಂದ್ರೆ ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ, ನಾವು ಮಾಡುವಂಥ ಕೆಲಸ ಶಾಶ್ವತ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇಂಥ ಒಂದು ಕಾರ್ಯಗಳಲ್ಲಿ ಭಾಗವಹಿಸಬೇಕು, ಬೇರೆ ಬೇರೆ ರೀತಿಯಾಗಿ ಸಹಕಾರವನ್ನು ಕೊಡಬೇಕು, ಬಡವರಿಗೆ ಸಹಾಯ ಮಾಡಬೇಕು, ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದನ್ನ ಮನವಿ ಮಾಡ್ತಾ ಇದನ್ನ ಮಾಡಿದಂಥ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ಬಹಳ ಒಂದು ಹಬ್ಬದ ವಾತಾವರಣ ಇದೆ, ತಾವೆಲ್ಲರೂ ಸಹ ನೋಡ್ತಿದ್ದೀರಿ. ಊರಿನ ಹಿರಿಯರು, ಆಮೇಲೆ ವಿಶೇಷವಾಗಿ ನಮ್ಮ ಜನಪ್ರಿಯ ನಮ್ಮ ಸಾರಿಗೆ ಮತ್ತು ಮುಜರಾಯಿ ಸಚಿವರಂತ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅವರು ಸಹ ಬಂದು ಉದ್ಘಾಟನೆ ಮಾಡಿದರು. ಯಾಕೆ ಈ ಶಾಲೆ ಅಷ್ಟು ಪ್ರೀತಿ ಅಂದರೆ 1ನೇ ತರಗತಿ ಮತ್ತು 2ನೇ ತರಗತಿ ಅವರು ಇಲ್ಲಿ ಓದಿದ್ದು. ಇನ್ನೊಂದು ವಿಡಿಯೋ ತಾವೆಲ್ಲರೂ ಸಹ ನೋಡಿರ್ತೀರಿ ಈ ಕಟ್ಟಡ ಹೇಗಿತ್ತು ಅಂತ. ಸೊ ಅವರು ಇಲ್ಲಿ ಓದಿದಾದ್ಮೇಲೆ ನಮ್ಮ ತಾತ ಅವರು ಬೆಂಗಳೂರಿಗೆ ಶಿಫ್ಟ್ ಆದರು. ಅದಾದಮೇಲೆ ಅವರು ಹೊಂಬೇಗೌಡ ಶಾಲೆ ಅಲ್ಲಿ ಓದಿದ್ರು. ಅಲ್ಲೂ ಅದನ್ನು ಸಹ ದತ್ತು ತಗೊಂಡು ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮ್ ಮಾಡಿದ್ದಾರೆ. ಈಗ ವಿಶೇಷವಾಗಿ ಅದು ಈ ಶಾಲೆ ಅಂತೂ ನಿಮಗೆ ಗೊತ್ತು, ಹಳ್ಳಿ ಪ್ರದೇಶ, ತುಂಬ ವರ್ಷದಿಂದ ಇದು ಮುಚ್ಚೋಗಿತ್ತು. ಆಮೇಲೆ ಈ ಕಟ್ಟಡನೂ ಅಷ್ಟೇ ಪರಿಸ್ಥಿತಿ ಹೇಗಿತ್ತು ಅಂತ ಎಲ್ರಿಗೂ ಸಹ ಗೊತ್ತಿದೆ. ಹಾಗಾಗಿ ನಮ್ಮ ಪುರುಷೋತ್ತಮ ಅಣ್ಣ ಅವರು ಮತ್ತು ನಮ್ಮ ಪ್ರಭಾಕರ್ ಅಣ್ಣ ಅವರು ಇಲ್ಲಿ ಈ ಗ್ರಾಮದ ಮುಖ್ಯಸ್ಥರು, ಅವರು ಬಂದು ಚರ್ಚೆ ಮಾಡಿದಾಗ ತಂದೆಯವರು ಮತ್ತು ಅನೇಕ ಜನ ಇದು ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಗಳು ಕೈ ಜೋಡಿಸಿ ತಾವು ಇವತ್ತು ನೋಡ್ತಾ ಇದ್ದೀರಿ. ಒಂದು ಹೊಸ ಕಟ್ಟಡ ಇರ್ಬೋದು, ಮತ್ತು ಮಕ್ಕಳಿಗೆ ಇದು ಪ್ಲೇ ಎಕ್ವಿಪ್ಮೆಂಟ್ ಇರ್ಬೋದು, ಬೆಂಚಸ್ ಇರ್ಬೋದು. ಆಮೇಲೆ ಇನ್ಫ್ಯಾಕ್ಟ್ ಈಗ LKG UKG ಸಹ ಪ್ರಾರಂಭ ಮಾಡಿ ಒಂದು ಸಂಕಿ ಫೌಂಡೇಶನ್ ಅಂತ ಸಂಸ್ಥೆ ಜೊತೆ ಅವರು ಮಾಡ್ತಿದ್ದಾರೆ. ನೋಡಿ, ವಿದ್ಯಾದಾನ ಅನ್ನೋದು ಒಂದು ಬಹಳ ಒಂದು ಶ್ರೇಷ್ಠವಾದ ದಾನ. ನಮ್ಮ ಮಕ್ಕಳು ಮುಂದೆ ಹೋಗಿ ನೋಡಿ, ನಮ್ಮ ಈ ನಮಗೆ ಯಾಕೆ ಆನೇಕಲ್ ನಿಜವಾಗ್ಲೂ ತುಂಬಾ ಪ್ರೀತಿ ಅಂದ್ರೆ, ಎಲ್ಲಿ ಹೋದ್ರೂ ಆನೇಕಲ್ ಮೊಮ್ಮಗಳು, ತಮ್ಮ ತಂದೆಯವ್ರಿಗೆ ಆನೇಕಲ್ ಹುಡುಗ ಅಂತ ಎಲ್ಲರೂ ಹೇಳ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಮೂಲತಃ ಎಲ್ಲಿ ಹುಟ್ಟು ಬೆಳೆದಿದ್ದೀವೋ ಅದನ್ನ ನಾವು ಮರಿಬಾರ್ದು. ಹಾಗಾಗಿ ಇಲ್ಲಿ ವಿಶೇಷವಾಗಿ ಗ್ರಾಮ ಪ್ರದೇಶದಲ್ಲಿ ನಾವು ಮಕ್ಕಳಿಗೆ ಯಾವುದೇ ಒಂದು ವಿಶೇಷವಾಗಿ ತಾವೆಲ್ಲರೂ ನೋಡ್ತಿದ್ದೀರಿ, 2 ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗಾಗಿರ್ಲಿ, ಮಧ್ಯಮ ವರ್ಗದವ್ರಿಗಾಗಿರ್ಲಿ, ಬಡವ್ರಿಗಾಗಿರ್ಲಿ, ಪ್ರತಿಯೊಬ್ಬ ಧರ್ಮ, ಪ್ರತಿಯೊಬ್ಬ ಜಾತಿ ಎಲ್ರಿಗೂ ಒಳ್ಳೇದು ಮಾಡಬೇಕು ಅಂತ ಈ ಶಿಕ್ಷಣ ಇರ್ಬೋದು, ಮತ್ತು ವಿದ್ಯಾಭ್ಯಾಸ ಇರ್ಬೋದು. ನಿನ್ನೆ ಸಹ ಒಂದು ಕಾರ್ಯಕ್ರಮ ಆಯಿತು. ಆ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಮಾಡ್ತಾ ಇದ್ದೀವಿ. ಮುಂದೆ ನಮ್ಮ ಮಕ್ಕಳು ಇಲ್ಲಿ ಓದಿ ಅವರು ಇಂಜಿನಿಯರ್ ಆಗ್ಬೋದು, IAS ಆಗ್ಬೋದು, IPS ಆಗ್ಬೋದು. ಆಮೇಲೆ ನಮ್ಮ ರಾಮಲಿಂಗಾರೆಡ್ಡಿ ಸರ ಅವ್ರ ಥರ ಒಬ್ಬ ಮಂತ್ರಿ ಆಗ್ಬೋದು. ಹಾಗಾಗಿ ನಾನು ಎಲ್ರಿಗೂ ವಿಶೇಷವಾಗಿ ನಮ್ಮ ಯುವ ಸರ್ ಅವ್ರಿಗೆ, ಎಲ್ಲ ನಮ್ಮ ಪ್ರತಿನಿಧಿಗಳಿಗೆ, ಚಿಟ್ಟಿ ಅಣ್ಣ ಅವರು, ನಾರಾಯಣ ರೆಡ್ಡಿ ಸರು, ಮತ್ತು ಎಲ್ಲ ನಮ್ಮ ತಾಯಿಯವರು ಸಹ ಬಂದಿದ್ದಾರೆ, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ನಮ್ಮ ಅಕ್ಕ ತಾಯಂದರು, ಎಲ್ರಿಗೂ ನಾನು ಮತ್ತೊಮ್ಮೆ ನಾನು ಧನ್ಯವಾದ ಹೇಳಿ ನಾನು ಅಭಿನಂದನೆ ಹೇಳೋಕೆ ನಾನು ಬಯಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ನಿಜವಾಗ್ಲೂ ನೋಡಿ, ಇದು ಒಂದು ಸಂತೋಷವಾದಂಥ ಒಂದು ವಾತಾವರಣ. ಯಾಕೆ ಅಂದರೆ ಈ ವಿದ್ಯೆ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಸೊ ಆ ಒಂದು ಫೌಂಡೇಶನ್ ಇಲ್ಲಿಂದ ಪ್ರಾರಂಭ ಆಗಿದೆ. ನಿಜವಾಗ್ಲೂ ನೋಡಿ, ಎಲ್ರಿಗೂ ಭಾಳ ಸಂತೋಷ ಆಗ್ತಾ ಇದೆ. ಮತ್ತೊಮ್ಮೆ ತಮಗೂ ಸಹ ಧನ್ಯವಾದ ಹೇಳಕ್ ಬಯಸ್ತೀನಿ.
ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಉದ್ಘಾಟನೆ ಮಾಡಿದಂಥ ಎಲ್ಲ ನಮ್ಮ ಸದಸ್ಯರಿಗೆ, ಊರಿನ ಜನಗಳಿಗೆ ಹಾಗೂ ಇಲ್ಲಿ ಈ ಶಾಲೆನ ಕಟ್ಟಿಸಿಕೊಟ್ಟಂಥ ನಮ್ಮ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ಗೆ ಧನ್ಯವಾದಗಳು. ಮೂಲ ಏನು ಅಂದರೆ, ಈ ಶಾಲೆ ಶೆಟ್ಟಹಳ್ಳಿನಲ್ಲಿ ಮೊದಲು ಒಂದು 50-60 ವರ್ಷಗಳಿಂದ ಮುಂಚೆ ತಟ್ನಳ್ಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಆ ಟೈಮಲ್ಲಿ ಈ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಪೆದ್ದನ್ ರೆಡ್ಡಿ ಅಂತ ಹೇಳ್ಬಿಟ್ಟು ಅವರು ಈಗ ತೀರೋಗಿದ್ದಾರೆ. ಅವ್ರ ಮಗ ಇದ್ದಾರೆ ರಾಮರೆಡ್ಡಿ ಅಂತ. ಅವರು ಇಲ್ಲಿ ಜಾಗ ಕೊಟ್ಟು ಈ ಸ್ಕೂಲ್ನ ಸ್ಥಾಪನೆ ಮಾಡಿದ್ರು, ಕಟ್ಟಿಸ್ಕೊಟ್ಟಿರ್ತಾರೆ ಅವರು. ಅವ್ರು ಕಟ್ಟಾದಮೇಲೆ ಸುಮಾರು ಜನ ಇಲ್ಲೆಲ್ಲ ಓದಿ ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಒಳ್ಳೆ ಕೆಲಸಗಳಲ್ಲಿದ್ದರು. ಎಲ್ಲ ಆದಮೇಲೆ ಇಲ್ಲಿ ಸ್ಕೂಲ್ ಶಿಥಿಲಾವಸ್ಥೆಗೆ ಬಿದ್ದೋಯ್ತು. ಆಮೇಲೆ ಸ್ಕೂಲ್ ಇಲ್ಲಿ ಮುಚ್ಚಿಬಿಟ್ರು. ಅದನ್ನು ನಮ್ಮ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಅವರು ಬಂದು ನೋಡಿಬಿಟ್ಟು ನಾನು ಇಲ್ಲಿ ಕಟ್ಸ್ಕೊಡ್ತೀನಿ ಅಂತೇಳಿ ಒಳ್ಳೆ ವಿಜೃಂಭಣೆಯಾಗಿ BBMP school ಹೆಂಗಿರ್ತದ ಬೆಂಗಳೂರಲ್ಲಿ ಆ ಥರ ಮಾಡಿ ಎಲ್ಲ ಅನುಕೂಲ ಮಾಡಿ ಒಂದು ಅವರೇ ಟೀಚರ್ನೆಲ್ಲ ನೇಮಿಸಿ ಒಳ್ಳೆ ಸುಸಜ್ಜಿತವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಊರಿನ ಪರವಾಗಿ ನನ್ನ ಎರಡು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.